हिंदी हमारी जय हिंदी हमारी, वारी वारी जाऊं मैं हिंदी पे वारी। हिंदी हमारी सबकी है महतारी, हिंदी हमारी।
ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರಿಗೂ ಕೂಡ ಸಮಾನ ಅಂಕಗಳು. It means ten questions ಇದ್ದರೆ ಸೊ ಟೆನ್ ಮಾರ್ಕ್ಸನ್ನು ನಾವೇನು ಮಾಡಿದ್ದೀವಿ, ಇಟ್ಟಿದ್ದೀವಿ. ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ಲಿಖಿಯೇ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರಶ್ನೆ ಒಂದು, ಗಿಲ್ಲು ಪಾಠ ಕಿಸ್ ವಿಧಾ ಕಾ ಹೇ? ಗಿಲ್ಲು ಪಾಠ ಯಾವ ವಿಧದ್ದು ಅಂತ ಕೇಳಿದ್ದಾರೆ. ಸೊ ಆನ್ಸರ್ ನೋಡೋದಾದ್ರೆ ರೇಖಾಚಿತ್ರ. ಸೊ ಗಿಲ್ಲು ಪಾಠ ರೇಖಾಚಿತ್ರ ವಿಧದಲ್ಲಿರ್ತಕ್ಕಂಥದ್ದು ಇದೆ. ಪ್ರಶ್ನೆ ಎರಡು, ಆಧುನಿಕ್ ಮೀರಾ ಕಿಸೆ ಕಹಾ ಜಾತಾ ಹೇ ಅಂತ ಇದೆ. ಆಧುನಿಕ್ ಮೀರಾ ಅಂತ ಯಾರನ್ನ ಕರಿತೀವಿ ಅಂತ ಇದೆ. ಆನ್ಸರ್ಸ್ ಇದೆ ಮಹಾದೇವಿ ವರ್ಮಾ. ಸೊ ಮಹಾದೇವಿ ವರ್ಮಾ ಕೋ ಆಧುನಿಕ್ ಮೀರಾ ನಾಮ್ ಸೆ ಪುಕಾರಾ ಜಾತಾ ಹೇ. ಪ್ರಶ್ನೆ ತೀನ್, ಗಿಲಹರಿ ಕಾ ಬಚ್ಚಾ ಕಹಾ ಪಡಾತಾ ಅಂತ ಕೇಳಿದ್ದಾರೆ. ಅಳಿಲಿನ ಮರಿ ಎಲ್ಲಿ ಬಿದ್ದಿತ್ತು ಅಂತ ಕೇಳಿದ್ದಾರೆ. ಗಮಲೆ ಔರ್ ದೀವಾರ್ ಕಿ ಸಂಧಿ ಮೇ. ಸೊ ಏನಾಗಿತ್ತಪ್ಪ ಅಂದ್ರೆ ಅದು ಹೂವಿನ ಕುಂಡ ಮತ್ತೆ ಆ ಗೋಡೆಯ ಮಧ್ಯದಲ್ಲಿ ಏನಾಗಿತ್ತಪ್ಪ ಅಂದ್ರೆ ಅಳಿಲಿನ ಮರಿ ಬಿದ್ದಿತ್ತು. ಪ್ರಶ್ನೆ ನಾಲ್ಕು, ವರ್ಮಾಜಿ ಗಿಲ್ಹರಿ ಕೋ ಕಿಸ್ ನಾಮ್ ಸೆ ಬುಲಾತಿ ತಿ? ವರ್ಮಾ ಅವರು ಆ ಅಳಿಲಿನನ್ನ ಯಾವ ಹೆಸರಿನಿಂದ ಕರೀತಾ ಇದ್ರು ಅಂತ ಕೇಳಿದ್ದಾರೆ. So answer is Gillu. So Gillu ಅಂತಕ್ಕಂಥ ಹೆಸರಿನಿಂದ ವರ್ಮಾಜಿ ಅವರು ಆ ಅಳಿಲಿನ ಮರಿಗೆ ಪ್ರೀತಿಯಿಂದ ಕರಿತಿದ್ರು. ಪ್ರಶ್ನೆ ಐದು, ಗಿಲ್ಹರಿ ಕಾ ಪ್ರಿಯ ಖಾದ್ಯ ಕ್ಯಾ ಥಾ? ಹಾಗಾದ್ರೆ ಆ ಅಳಿಲಿನ ಪ್ರಿಯವಾಗಿರ್ತಕ್ಕಂಥ ಖಾದ್ಯ, ತಿಂಡಿ, ತಿನಿಸು ಯಾವುದು ಅಂತ ಕೇಳಿದ್ರೆ ಕಾಜು ಅಂತ ನಾವೇನ್ ಮಾಡ್ಬೋದು, ಗೋಡಂಬಿ ಅಂತ ಹೇಳ್ಬೋದು. ಪ್ರಶ್ನೆ ಆರು, ಲೇಖಿಕಾನೆ ಗಿಲ್ಲು ಕೆ ಪ್ರಾಣ್ ಕೈಸೆ ಬಚಾಯಿ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದೆ. ಲೇಖಕಿಯರು ಅಳಿಲಿನ ಪ್ರಾಣವನ್ನ ಹೇಗೆ ಉಳಿಸಿದ್ರು? ಲೇಖಿಕಾ ಗಿಲ್ಲು ಕೋ ಧೀರೆ ಸೆ ಉಠಾಕರ್ ಅಪ್ನೆ ಕಮರೆ ಮೇ ಲಾಯಿ. ಸೊ ಲೇಖಕಿಯರು ಆ ಅಳಿಲನ್ನ ನಿಧಾನವಾಗಿ ಎತ್ತುಕೊಂಡು ತಮ್ಮ ಕೊಠಡಿಯಲ್ಲಿ ತರ್ತಾರೆ. ರುಯಿ ಸೆ ರಕ್ತ ಪೊಂಚ, ಹತ್ತಿಯಿಂದ ಅದರ ಮೇಲಿನ ರಕ್ತವನ್ನು ಒರೆಸ್ತಾರೆ. ಘಾವೋ ಪರ್ ಪೆನ್ಸಿಲಿನ್ ಕಾ ಮರ್ಹಮ್ ಲಗಾಯ, ಆ ಗಾಯದ ಮೇಲೆ ಏನ್ ಮಾಡ್ತಾರಪ್ಪ ಅಂದ್ರೆ ಔಷಧಿಯ ಲೇಪನವನ್ನ ಮಾಡ್ತಾರೆ. ಪ್ರಶ್ನೆ ಏಳು, ಗಿಲ್ಲುನೆ ಲೇಖಿಕಾ ಕಿ ಗೈರ್ ಹಾಜರಿ ಮೇ ದಿನ್ ಕೈಸೆ ಬಿತಾಯಿ ಅಂತ ಕೇಳಿದ್ದಾರೆ. ಆ ಗಿಲ್ಲು ಲೇಖಕಿಯರ ಅನುಪಸ್ಥಿತಿಯಲ್ಲಿ, ಗೈರು ಹಾಜರಿಯಲ್ಲಿ ಹೇಗೆ ದಿನ ಕಳೀತು ಅಂತ ಪ್ರಶ್ನೆ ಇತ್ತು.
ಜಬ್ ಲೇಖಿಕಾ ಮೋಟಾರ್ ದುರ್ಘಟನಾ ಮೇ ಆಹತ್ ಹೋ ಗಯಿ. ಸೊ ಯಾವಾಗ ಲೇಖಕಿಯವರು ಆ ಮೋಟಾರ್ ದುರ್ಘಟನೆಯಲ್ಲಿ ಅಪಘಾತಕ್ಕೀಡಾಗ್ತಾರಲ್ಲ, ತೋ ಉನ್ಹೇ ಕುಚ್ ದಿನ್ ಅಸ್ಪತಾಲ್ ಮೇ ರಹನಾ ಪಡಾ. ಆವಾಗ ಅವರಿಗೆ ಕೆಲವು ದಿನಗಳ ಕಾಲ ಆಸ್ಪತ್ರೆಯಲ್ಲಿಯೇ ಇರಬೇಕಾಯಿತು. ಉನ್ ದಿನೋ ಜಬ್ ಲೇಖಿಕಾ ಕೆ ಕಮರೆ ಕಾ ದರ್ವಾಜಾ ಖೋಲಾ ಜಾತಾ, ಗಿಲ್ಲು ಅಪ್ನೆ ಝೂಲೆ ಸೆ ಉತರ್ಕರ್ ದೌಡ್ತಾ और फिर किसी दूसरे को देखकर तेजी से अपने घोंसले में जा बैठता. ಆ ಸಮಯದಲ್ಲಿ ಯಾರಾದರೂ ಆ ಕೊಠಡಿಯ ಬಾಗಿಲನ್ನು ತೆರೆದ್ರೆ ಸೊ ಅಳಿಲು ಪಟ್ನ ಬೇಗನೆ ಬಂದು ಏನ್ ಮಾಡ್ತಿತ್ತಪ್ಪ ಅಂತಂದ್ರೆ ತನ್ನ ಝೂಲೆದಿಂದ ತನ್ನ ಗೂಡಿನಿಂದ ಕೆಳಗಿಳಿದು ಬಂದು ನೋಡ್ತಿತ್ತು. ಬೇರೆಯವರನ್ನ ಕಂಡ ತಕ್ಷಣ ಮತ್ತೆ ಅದು ಹೋಗಿ ಏನ್ ಮಾಡ್ತಿತ್ತು, ತನ್ನ ಗೂಡಿನಲ್ಲಿ ಕುಳಿತುಕೊಳ್ತಿತ್ತು. ಸಬ್ ಉಸೆ ಕಾಜು they ಜಾತೆ, ಎಲ್ಲರೂ ಅದಕ್ಕೆ ಕಾಜು ಕೊಡ್ತಾ ಕೊಟ್ಟು ಹೋಗ್ತಿದ್ರು. ಪರಂತು अस्पताल से लौटकर जब लेखिका ने उसके झूले की सफाई की तो उसमें ಕಾಜು ಭರೆ ಮಿಲೆ. ಸೊ ಯಾವಾಗ ಲೇಖಕಿಯರು ಆಸ್ಪತ್ರೆಯಿಂದ ಬಿಡುಗಡೆಗೊಂಡು ಮನೆಗೆ ಬಂದು ಆ ಗೂಡನ್ನು ಸ್ವಚ್ಛ ಮಾಡಲು ನೋಡಿದಾಗ ಆವಾಗ ಆ ಗೂಡು ತುಂಬ ಏನಾಗಿತ್ತಪ್ಪ ಅಂದ್ರೆ ಗೋಡಂಬಿನೇ ತುಂಬಿಕೊಂಡಿತ್ತು. ವಹ ಅಪ್ನಾ ಪ್ರಿಯ ಖಾದ್ಯ ಪ್ರಿಯ ಖಾದ್ಯ ಭಿ ಕಮ್ ಖಾನೆ ಲಗಾ. ಅದು ಆ ಸಮಯದಲ್ಲಿ ತನ್ನ ಪ್ರಿಯ ತಿನಿಸನ್ನು ಕೂಡ ಕಡಿಮೆ ತಿಂತು. ಇಸ್ ಪ್ರಕಾರ ಉಸ್ನೆ ಲೇಖಿಕಾ ಕಿ ಗೈರ್ ಹಾಜರಿ ಮೇ ದಿನ್ ಬಿತಾಯಿ. ಈ ತರ ಏನಾಯ್ತಪ್ಪ ಅಂದ್ರೆ ಅಳಿಲು ಸೊ ಲೇಖಕಿಯರ ಅನುಪಸ್ಥಿತಿಯಲ್ಲಿ ಗೈರ ಹಾಜರಿಯಲ್ಲಿ ದಿನಗಳನ್ನು ಕಳೀತು. ಪ್ರಶ್ನೆ ಎಂಟು, ಗಿಲ್ಲು ಕಾಕೆ ಗಿಲ್ಲು ಕೆ ಕಾರ್ಯಕಲಾಪ್ ಕೆ ಬಾರೆ ಮೇ ಲಿಖಿಯೇ. ಸೊ ಗಿಲ್ಲುವಿನ ಕೆಲಸ ಕಾರ್ಯಗಳ ಬಗ್ಗೆ ಬರೀರಿ ಅಂತ ಪ್ರಶ್ನೆ ಇದೆ. ಉತ್ತರ, ಗಿಲ್ಲು ದೋ ವರ್ಷ ತಕ್ ಉಸ್ ಘರ್ ಮೇ ರಹಾ. ಸೊ ಗಿಲ್ಲು ಏನಾಯ್ತಪ್ಪ ಅಂದ್ರೆ ಎರಡು ವರ್ಷಗಳ ಕಾಲ ಆ ಮನೆಯಲ್ಲಿ ವಾಸಿಸಿತು. ವಹ ಸ್ವಯಂ ಹಿಲಾಕರ್ ಅಪ್ನೆ ಘರ್ ಮೇ ಝುಲ್ತಾ. ಅದು ತಾನೇ ಏನ್ ಮಾಡ್ತಿತ್ತಪ್ಪ ಅಂದ್ರೆ ಸ್ವತಂತ್ರವಾಗಿ ಆ ಮನೆಯಲ್ಲಿ ಇರ್ತಿತ್ತು. अपनी कांच की मनकों सी आंखों से कमरे के भीतर और खिड़की से बाहर न जाने क्या देखता समझता रहता था. ಅದೇನ್ ಮಾಡ್ತಿತ್ತಪ್ಪ ಅಂದ್ರೆ ತನ್ನ ನೀಲಿ ಒಂದು ಕಣ್ಣುಗಳಿಂದ ಸೊ ಕೊಠಡಿಯ ಒಳಗೆ ಹೊರಗಡೆ ಅದೆಲ್ಲ ನೋಡಿ ಏನನ್ನೋ ತಿಳಿದುಕೊಳ್ತಾ ಇತ್ತು ಏನೋ. ಪರಂತು ಉಸ್ಕಿ ಸಮಜ್ದಾರಿ ಅವರ ಕಾರ್ಯಕಲಾಪ್ ಸಬ್ಕೋ ಆಶ್ಚರ್ಯ ಹೋತಾ ಥಾ. ಆದರೆ ಅದರ ತಿಳುವಳಿಕೆ ಮತ್ತೆ ಅದರ ಕ್ರಿಯೆ ಎಲ್ಲರಿಗೂ ಕೂಡ ಆಶ್ಚರ್ಯಚಕಿತವನ್ನ ಮಾಡ್ತು. ವಹ ಕಿಟಕಿ ಕಿ ಖುಲಿ ಜಾಲಿ ಕಿ ರಾಹ ಸೆ ಬಾಹರ್ ಚಲಾ ಜಾತಾ. ಕಿಟಕಿಯ ಒಂದು ಕೋಣೆಯಿಂದ ಅದೇನಾಗ್ತದಪ್ಪ ಅಂದ್ರೆ ಹೊರಗಡೆ ಹೋಗ್ಲಿಕ್ಕೆ ಮಾರ್ಗ ಮಾಡ್ತದ. ದಿನ್ ಭರ್ ಗಿಲ್ಹರಿಯೋಂಕೆ ಝುಂಡ್ ಕಾ ನೇತಾ ಬನ. ದಿನವಿಡೀ ಅದೇನಾಗ್ತದಪ್ಪ ಅಂದ್ರ ಹೊರಗಿನ ಅಳಿಲುಗಳ ನಾಯಕನಾಗ್ತದ. ಉಚಲ್ತಾ ಕೂದುತ್ತಾ ರಹತಾ. ಅದು ಕುಣಿತಾ ಇತ್ತು, ಜಿಗಿತಾ ಇತ್ತು. ಠೀಕ್ ಚಾರ್ ಬಜೆ ಖಿಡಕಿ ಸೆ ಭೀತರ್ ಆಕರ್ ಅಪ್ನೆ ಝೂಲೆ ಮೇ ಝೂಲ್ನೆ ಲಗ್ತಾ. ನಾಲ್ಕು ಗಂಟೆಗೆ ಒಳಗಡೆ ಬಂದು ಮತ್ತೆ ಆ ಒಂದು ಗೂಡಿನಲ್ಲಿ ಅದೇನಾಗ್ತಿತ್ತಪ್ಪ ಅಂದ್ರೆ ಇರ್ತಿತ್ತು ಅಂತಕ್ಕಂಥ ಉತ್ತರ ಬರಿಬೇಕು. ಪ್ರಶ್ನೆ ಒಂಬತ್ತು, ಗಿಲ್ಲುಕೆ ಅಂತಿಮ ದಿನೋಕ ವರ್ಣನ್ ಕೀಜಿಯೇ. ಗಿಲ್ಲುವಿನ ಕಡೇ ದಿನಗಳ ವರ್ಣನೆಯನ್ನ ಮಾಡ್ಲಿಕ್ಕೆ ನಿಮ್ಗೆ ಹೇಳಿದ್ದಾರೆ.
ಗಿಲಹರಿಯೋं के ಜೀವನ್ ಕಿ ಅವಧಿ ದೋ ವರ್ಷ ಸೆ ಅಧಿಕ್ ನಹಿ ಹೋತಿ. ಆ ಗಿಲಹರಿಗಳ ಅಳಿಲುಗಳ ಜೀವಿತಾವಧಿ ಎರಡು ವರ್ಷಕ್ಕಿಂತ ಹೆಚ್ಚಿಗೆ ಇರೋದಿಲ್ಲ. ಅತಃ ಗಿಲ್ಲು ಕಿ ಜೀವನ್ ಯಾತ್ರಾ ಕಾ ಅಂತ್ ಆ ಹಿ ಗಯಾ. ಸೊ ಕಡೆಗೆ ಏನಾಯ್ತಪ್ಪ ಅಂದ್ರೆ ಅಳಿಲಿನ ಕಡೆಯ ದಿನ ಬಂದೇ ಬಿಟ್ಟಿತು. ದಿನ್ ಭರ್ ಉಸ್ನೆ ನ ಕುಚ್ ಖಾಯಾ, ದಿನವಿಡೀ ಅದು ಏನೂ ತಿನ್ಲಿಲ್ಲ. ನ ವಹ ಬಾಹರ್ ಗಯಾ, ಅದು ಹೊರಗೂ ಹೋಗ್ಲಿಲ್ಲ. ಪಂಜೆ ಇತನೆ ठंडे हो रहे थे कि ಲೇಖಿಕಾ ನೆ ಜಾಗಕರ್ ಹೀಟರ್ ಜಲಾಯ और ಉಷ್ಣತಾ ದೇನೆ ಕಾ ಪ್ರಯತ್ನ ಕಿಯಾ. ಸೊ ಲೇಖಕಿಯವರು ಏನ್ ಮಾಡ್ತಾರೆ, ಆ ಕಾಲಿಗೆ ಉಷ್ಣತೆಯನ್ನು ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಪರಂತು ಪ್ರಭಾತ್ ಕಿ ಪ್ರಥಮ್ ಕಿರಣ್ ಕೆ ಸಾಥ್ ಹಿ ವಹ ಚಿರನಿದ್ರಾ ಮೇ ಸೋ ಗಯಾ. ಸೂರ್ಯೋದಯಕ್ಕಿಂತ ಮುಂಚೆನೆ ಅದೇನಾಗ್ತಪ್ಪ ಅಂತಂದ್ರೆ ಚಿರನಿದ್ರೆಯಲ್ಲಿ ಹೋಯಿತು ಅಂತಕ್ಕಂಥದ್ದು ಇತ್ತು. ಕಡೆ ಪ್ರಶ್ನೆ, ಗಿಲಹರಿ ಕಿ ಸಮಾಧಿ ಕಹಾ ಬನಾಯಿ ಗೈ ಹೇ? ಸೋಂಜುಹಿ ಲತಾ ಕೆ ನೀಚೆ ಗಿಲಹರಿ ಕೆ ಸಮಾಧಿ ಬನಾಯಿ ಗೈ ಹೇ. ಇಷ್ಟು ಈ ಗಿಲ್ಲು ಪಾಠದಲ್ಲಿರ್ತಕ್ಕಂಥ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನಾನು ನಿಮ್ಮ ಎಕ್ಸಾಮ್ ಸಲುವಾಗಿ ಘಟಕ ಪರೀಕ್ಷೆಯಲ್ಲಿ ಹತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಮಾಡಿಕೊಟ್ಟಿದ್ದೆ. ಸೊ ಪ್ರಿಪೇರ್ ಮಾಡಿ. ಸೊ ಮತ್ತೆ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗುವ ಇನ್ನೊಂದು ಪಾಠದ ವಿಡಿಯೋದಲ್ಲಿ. Until take care, bye.